ಮುಂದೆ ಹಚ್ಚಿ, ಮುಂದೆ ಮುಂದೆ ಸರ್, ಮುಂದೆ ಹಚ್ಚಿ, ಮುಂದೆ ಮುಂದೆ ಮುಂದೆ.
ಡಿ ಅಶೋಕ್ ರವರೇ, ಈ ಸಂಸ್ಥೆಯ ಪ್ರಾಂಶುಪಾಲರಾದಂಥ ಎನ್ ವೆಂಕಟೇಶ್ ಅವರೇ, ಶಾಂತನು ದಾಸ್ ಅವರೇ, ಗೋವರ್ಧನ್ ರವರೇ, ನನ್ನ ಎಲ್ಲ ವಕೀಲ ಮಿತ್ರರೇ, ನನ್ನ ಪ್ರೀತಿಯ ಮಕ್ಕಳೇ, ಮಾಧ್ಯಮ ಮಿತ್ರರೇ, ಮೊದಲಿಗೆ ಇಂಥ ಒಂದು ಕಾರ್ಯಕ್ರಮ ಕಾನೂನು ಅರಿವು ಮತ್ತು ನೆರವು ಜಾಗೃತಿ ಶಿಬಿರವನ್ನು ಏರ್ಪಡಿಸಿದಂತಹ bengaluru ಉತ್ತರ ವಿಜ್ಞಾನ ವೇದಿಕೆ ಮತ್ತು ಲಾ ಪೀಪಲ್ಸ್ ಟ್ರಸ್ಟ್ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಕಾನೂನು ಅರಿವು ಮತ್ತು ನೆರವು ಅಂದರೆ ಏನು? ಸಮಾಜದಲ್ಲಿ ಕಾನೂನು ಹೇಗಿದೆ ಅಂದರೆ, ಸ್ವತಂತ್ರ ಪೂರ್ವದಲ್ಲಿ ಬರೀ ಹದಿನೆಂಟು ಪರ್ಸೆಂಟ್ ಮಾತ್ರ ಎಜುಕೇಟೆಡ್ಸ್ ವಿದ್ಯಾವಂತರಿದ್ದರು. ಇವತ್ತು ಆಫ್ಟರ್ ಸೆವೆಂಟಿ ನೈನ್ ಇಯರ್ಸ್ ಎಂಬತ್ತು ಪರ್ಸೆಂಟ್ ವಿದ್ಯಾವಂತರಾಗಿದ್ದೀವಿ. ಆದರೆ ಈ ಕಾನೂನು ಹೆಂಗೆ ಅಂದರೆ, ಎಲ್ಲ ವಿದ್ಯಾವಂತರಿದ್ದಾರೆ, ಅದು ಸುಮಾರು ಜನಕ್ಕೆ ಕಾನೂನು ಗೊತ್ತಿಲ್ಲ. ನಾನು ಒಂದು ಸಣ್ಣ ಕಥೆ ಹೇಳ್ತೀನಿ ಮಕ್ಕಳಿಗೆ. ಒಬ್ಬರು ಡಿಗ್ರಿ ಮುಗಿಸ್ಕೊಂಡು ಮೈಸೂರಿಗೆ ಹೋಗ್ಬೇಕಾಗಿತ್ತು. ಬೆಂಗಳೂರಿಂದ ಮೈಸೂರಿಗೆ ಟ್ರೈನಲ್ಲಿ ಹೋದರು. ಅಲ್ಲಿ ಇಳಿದ ತಕ್ಷಣ, ಮೈಸೂರು ರೈಲ್ವೆ ಸ್ಟೇಷನಲ್ಲಿ ಇಳಿದ ತಕ್ಷಣ ಒಂದು ದೊಡ್ಡ ಐರನ್ ರಾಡ್ ಉದ್ದದ್ದಿತ್ತು. ನೋಡಿದ್ರು ಅವರು, ಇದು ನಾನು ತಗೊಂಡೋಗಿ ಚೆನ್ನಾಗಿರುತ್ತೆ ಅಂತ. ಆ ತಗೊಂಡು ಭುಜದ ಮೇಲೆ ಇಟ್ಕೊಂಡು ಅಷ್ಟು ದೂರ ಹೋದರು. ರೈಲ್ವೆ ಪೊಲೀಸ್ ಸ್ಟೇಷನ್ ಅರೆಸ್ಟ್ ಮಾಡಿದ್ರು ಅವ್ರನ್ನ. ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಆ ಜಡ್ಜ್ ಕೇಳಿದ್ರು, ಏನ್ರಿ ಡಿಗ್ರಿ ಮಾಡಿದ್ದೀರಿ ಅಂತ ಹೇಳ್ತೀರಾ, ರೈಲ್ವೆ ಪ್ರಾಪರ್ಟಿನ ಕದ್ದಿದ್ದೀರಾ, ಬುದ್ಧಿ ಇಲ್ವಾ ನಿಮಗೆ ಅಂತ. ಅದಕ್ಕೆ ಅವ್ರು ಆನ್ಸರ್ ಏನು ಮಾಡಿದ್ರು ಅಂದರೆ, ಸ್ವಾಮಿ ನಾನು ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ ಅಲ್ಲಿ ನೋಡಿದೆ, ಟ್ರೀಟ್ ರೈಲ್ವೆ ಪ್ರಾಪರ್ಟಿ ಅದು your property ಅಂತ ಬೋರ್ಡ್ ಹಾಕಿದ್ರು, ಅದು ನಾನು ತಗೊಂಡು ಹೋದೆ ಅಂತ. ಈ ಥರ education ನಮ್ಮಲ್ಲಿದೆ. ಸುಮಾರು ಜನಕ್ಕೆ ಕಾನೂನು ಅರಿವಿಲ್ಲ.
ನಮ್ಮ ಡಾಕ್ಟರ್ ಡಿ ವಿ ಜಿ ಗುಂಡಪ್ಪ ಅವರು ಮಾತಾಡ್ತಾರೆ, ದೇಶ ಒಂದು ದಿವಸ ಅಧೋಗತಿಗೆ ಹೋಗ್ಬೇಕಾದ್ರೆ ವಿದ್ಯಾವಂತ ಮೋಸಗಾರರಿಂದ ಮಾತ್ರ ಅಂತ. ನಮ್ಮಲ್ಲಿ ಜಾಸ್ತಿ ಕೇಸುಗಳು, ಸಿವಿಲ್ ಕೇಸುಗಳು ಮತ್ತು ಕ್ರಿಮಿನಲ್ ಕೇಸುಗಳು ಭಾರತದಲ್ಲಿ, ಎಸ್ಪೆಷಲಿ ಇನ್ ಕರ್ನಾಟಕ, ಹೆಚ್ಚಿಗೆ ಯಾರು ಹಾಕಿರೋದು ನೋಡಿದ ಬ್ಯಾಕ್ಗ್ರೌಂಡು ಎಲ್ಲ ವಿದ್ಯಾವಂತರೇ. ನೋವಿನಿಂದ ಹೇಳ್ತೀನಿ, ಯಾಕೆಂದ್ರೆ ಒಂದೊಂದು ಸಲ ಕಾನೂನು ಗೊತ್ತಿದ್ರು ಏನು ಮಾಡುತ್ತೆ ಅನ್ನೋ ಉದಾಸೀನ. ಕಾನೂನು ಎಷ್ಟು ಬಲಿಷ್ಠ ಅಂತ ನೀವು ಮೊನ್ನೆ ಮೊನ್ನೆ ನೋಡಿದ್ದೀರಿ, ಎಲ್ರಿಗೂ ಗೊತ್ತಿದೆಯಾ? ಏನು ಅಂತ ಗೊತ್ತಾಯ್ತಾ? ಕಾನೂನು ಯಾರನ್ನೂ ಬಿಡೋದಿಲ್ಲ. ಫಿಲಿಮ್ ಆಕ್ಟರ್ ಬಿಡಲ್ಲ, ಮಿನಿಸ್ಟ್ರ್ ಬಿಡಲ್ಲ, ಎಂ ಪಿನೂ ಬಿಡಲ್ಲ, ಸಿ ಎಮ್ನು ಯಾರನ್ನೂ ಬಿಡೋದಿಲ್ಲ. ಅದೆಲ್ಲ ನಿಮ್ಗೆ ಗೊತ್ತಿದೆ. ಈ ಕಾನೂನು ಅಂದ್ರೆ ನೋಡಿ, ಮಕ್ಕಳಲ್ಲಿ ಹದಿನಾಲ್ಕು ವರ್ಷ ಕೆಳಗಡೆ ಅವ್ರ ಕೈಯಲ್ಲಿ ಏನು ಕೆಲಸ ಮಾಡಿಸ್ಬಾರ್ದು ಅಂತ ಕಾನೂನಿದೆ. ಆದರೆ ಎಷ್ಟೋ ಕಂಪನಿಗಳಲ್ಲಿ ಬಾಲಾಪರ ಬಾಲ ಕಾರ್ಮಿಕರು ಅಂತ ಹೇಳಿ ಕೆಲಸ ಮಾಡಿಸ್ತಾರೆ. ಈ ನರೇಗಾ ಸ್ಕೀಮಲ್ಲೂ ಅಷ್ಟೇ, ಮಕ್ಕಳಿಗೆ ಮಾಡಬಾರ್ದು ಅಂತಿದ್ರೆ, ಅಲ್ಲ ನಾವೆಲ್ಲ ಮಕ್ಕಳಾಗಿದ್ದಾಗ ಮಾಡಿದ್ದೀವಿ ಅಂದರೆ ಬೇರೆ ಕಡೆ ಅಲ್ಲ, ನಮ್ಮ ಮನೇಲಿ ಕೆಲಸ ಮಾಡಿದ್ದೀವಿ, ನೀವು ಮಾಡ್ತಾ ಇರ್ಬೋದು. ಹಳ್ಳಿಯಿಂದ ಬಂದವರಾದ್ರೆ ನೀರು ಗೀರು ಕಟ್ಟಬೇಕು, ಅದು ನಿಮ್ಮ ಕೆಲಸ ಅಂದರೆ ಅದು ಅಪರಾಧ ಅಲ್ಲ. ಜೊತೆಗೆ ನಮ್ಮಲ್ಲಿ ಫ್ಯಾಕ್ಟ್ರಿಗಳ ಹೆಣ್ಮಕ್ಳನ್ನ ಸೇರಿಸ್ಕೊತಾರೆ. ಆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಬೇಕು ಹೆಣ್ಮಕ್ಳು ಸುಮಾರು ಜನ ಬಿಲೋ ಫೋರ್ಟೀನ್ ಇಯರ್ಸ್, ಅದು ಕಾನೂನು ವಿರುದ್ಧ, ಮಾಡಕ್ ಬರೋದಿಲ್ಲ. ಈ ಗಣಿಗಾರಿಕೆಯಲ್ಲಿ ನಾನು ಇವಾಗ ಉಪಲೋಕ ಆಗ್ತಾ ಇದ್ಮೇಲೆ ಸ್ವಲ್ಪ ಗಣಿಗಾರಿಕೆ ಹೋಗ್ತಾ ಇದ್ದೀನಿ. ಗಣಿಗಾರಿಕೆಯಲ್ಲಿ ಅವ್ರು ಈ ಸ್ಟೇಟ್ ಅವರಲ್ಲ, ಯಾವುದೋ ಬೇರೆ ಸ್ಟೇಟ್ ಅವರು, ಹದಿನೈದು ವರ್ಷ ಹದಿನಾಲ್ಕು ವರ್ಷ ಅಂತ ಹುಡುಗರನ್ನ ಅಪಾಯಿಂಟ್ ಮಾಡ್ಕೊಂಡು ನಾವು ಕೇಳಿದವ್ರಿಗೆ ಸರ್ ಹದಿನೆಂಟು ಆಗಿದೆ ಸರ್ ಅಂತ ಹೇಳ್ತಾರೆ. ಅವ್ರು ಹೇಳ್ಕೊಟ್ಬಿಡ್ತಾರೆ ಪಾಪ. ಅದು ಕಾನೂನು ಅಕ್ಷಮ ಅಪರಾಧ. ನಾನು ಮೊನ್ನೆ ಮೊನ್ನೆ ತಾನೇ ಮಾಲೂರ್ಗೆ ರೈಡ್ ಮಾಡಬೇಕಾದ್ರೆ ಒಬ್ಬ ರಾಜಸ್ಥಾನ ಹುಡುಗ, ಅವನಿಗಿನ್ನ ಹದಿನಾರು ವರ್ಷ, ನೈಟು ಆ ಗಣಿಗಾರಿಕೆ ಹೆಂಗಿರುತ್ತೆ ಅಂದರೆ ರಾತ್ರಿ ಆರು ಗಂಟೆ ಸ್ಟಾರ್ಟ್ ಆಗಿ ಬೆಳಗ್ಗೆ ಆರು ಗಂಟೆವರೆಗೂ ನೈಟೆಲ್ಲ ನಡೀತಾರೆ. ಹಗಲು ನಡೆದ್ರೆ ಜನ ಗಲಾಟೆ ಮಾಡ್ತಾರೆ ಅಂತ. ಅವನ ಇದರಲ್ಲಿ ಸತ್ತಾಗ ಅವ್ರಿಗೆ ಯಾರೂ ಕೇಳೋರು ಗತಿ ಇರಲಿಲ್ಲ. ಇವರು ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಇದೆ, ಅದೆಲ್ಲ ನೋಡ್ಕೋಬೇಕು. ಅವರು ಅದು ಸೆಂಟ್ರಲ್ ಗೌರ್ಮೆಂಟು ನಮಗೆ ಬರಲ್ಲ, ಮೈನ್ಸ್ ಅಂಡ್ ಜಿಯಾಲಜಿ ನಮಗೆ ಬರಲ್ಲ. ಮೈನ್ಸ್ ಅಂಡ್ ಜಿಯಾಲಜಿ ಪರ್ಮಿಷನ್ ಕೊಡೋದು ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಇರುತ್ತೆ. ಆದರೆ ಅವ್ರನ್ನ ಅಪಾಯಿಂಟ್ ಮಾಡ್ಕೋಬೇಕಾದ್ರೆ ಆ ಕನ್ಸರ್ನ್ ಯಾರು ಓನರ್ ಇರ್ತಾರೋ ಅವರೆಲ್ಲ ಇನ್ಶೂರೆನ್ಸ್ ಮಾಡಿಸ್ಬೇಕು, ಮಾಡಲ್ಲ.
ಅವರು ಹದಿನೆಂಟು ವರ್ಷ ಒಳಗಡೆ ಇದ್ದರೆ ಅವ್ರನ್ನ ಅಪಾಯಿಂಟ್ ಮಾಡೋಕ್ಕೆ ಬರೋದಿಲ್ಲ. ಅವ್ರನ್ನ ಅಪಾಯಿಂಟ್ ಮಾಡಿ ಆ ಹುಡುಗ ಪಾಪ ಆ ಇದ್ರಲ್ಲಿ ಸತ್ತೋದ. ಅದು ಪೇಪರಲ್ಲಿ ಬಂತು. ಗಣಿಗಾರಿಕೆಯಲ್ಲಿ ಇದು ಮಾಡಬೇಕಾದ್ರೆ ದೊಡ್ಡ ಕಲ್ಲು ಬಂದು ಬಿದ್ದು ಸತ್ತೋದ ಅವನು. ಯಾರು ಕೇಳೋರಿಲ್ಲ. ಕೊನೆಗೆ ಪೇಪರಲ್ಲಿ ಬಂದಾಗ ನಾನು ಅದನ್ನು ಸುಮೋಟೋ ಕೇಸ್ ತಗೊಂಡೆ, ಸ್ವಯಂ ಪ್ರೇರಿತ ಕೇಸ ದಾಖಲೆ ಮಾಡಿದೆ. ಕನ್ಸರ್ನ್ ಡಿಪಾರ್ಟ್ಮೆಂಟು ಮೈನ್ಸವರೆಲ್ಲ ಕರೆಸಿ ಯಾಕೆ ಈ ಥರ ಆಗಿದೆ, ಯಾರು ಮಾಡಿದ್ದು ಅಂತ ನಾವು ಸ್ವಲ್ಪ ಜೋರು ಮಾಡಿದ ತಕ್ಷಣ ಅವರು ಸರ್ ಅವ್ರು ಕಾಂಪನ್ಸೇಷನ್ ಕೊಡ್ತೀವಿ ಅಂತ. ಎಷ್ಟು ಕೊಡ್ತೀರಿ ಅಂತ ಚೆಕ್ಕು ಬ್ಲ್ಯಾಂಕ್ ಚೆಕ್ ಕೊಡ್ತಾರೆ. ಆ ಹೆಂಡ್ತಿ ಮಕ್ಕಳಿಲ್ವಲ್ಲ ಅವ್ರಿಗೆ, ಅವ್ರ ಅಮ್ಮನಿಗೆ ಹೇಳ್ತಾರೆ ಆ ಚೆಕ್ಕು ಹಾಕ್ಬೇಡ ನೀನು ಅಂತ ಓನರ್. ನಾನು ಕರೆಸಿ ಇದು ಮಾಡಿದಾಗ ಅವ್ರಿಗೆ ಅಸಿಸ್ಟೆಂಟ್ ಕಮಿಷನರ್ ಎಲ್ಲ ಕರೆಸಿ ಈ ಥರ ಆಗ್ತಾ ಇದೆ, ನೀವು ನೋಡ್ತಾ ಇಲ್ಲ, ಕಾನೂನು ವಿರುದ್ಧ ಇವೆಲ್ಲ ಅಂದಾಗ, ಸರ್ ನಾವು ದುಡ್ಡು ಕೊಡ್ತೀವಿ ಸರ್ ಅವ್ರಿಗೆ ಅಂತ. ತಮಾಷೆ ಏನಂದರೆ ಆ ಮೈನ್ಸು ಏನು ಪರ್ಮಿಷನ್ ಕೊಟ್ಟಿರ್ತಾರೋ ಆ ಪರ್ಮಿಷನ್ನು ಇದ್ಕೊಂಡೇ ಇನ್ನೊಬ್ಬರು ಪವರ್ ಆಫ್ ಅಟಾರ್ನಿ ಕೊಡ್ತಾರೆ. ಅವನು ಕೊಟ್ಟಿದ್ದ ಮೈನ್ಸ್ ಇನ್ನೊಬ್ಬರು ಪವರ್ ಆಫ್ ಅಟಾರ್ನಿ ಕೊಡೋಕ್ಕೆ ಬರೋದಿಲ್ಲ. ಅವನು ಹತ್ತು ಕೊಡ್ತೀನಿ ಅಂತ, ಇವನು ಹತ್ತು ಕೊಡ್ತೀನಿ, ಕೊನೆಗೆ ಇಬ್ಬರು ಕೊಟ್ಟಿಲ್ಲ. ಅವನು ಕೊಡ್ತಾ ಇವ್ರು ಕೊಡ್ತಾರೆ ಅಂತ. ನಾವು ಸ್ವಲ್ಪ ಜೋರು ಮಾಡಿದ ಮೇಲೆ ಕೊನೆಗೆ ಆ ಹುಡುಗನಿಗೆ ಇಪ್ಪತ್ತು ಲಕ್ಷ ಕೊಡೋಕ್ಕೆ ಒಪ್ಪಿಗೆ ಆಯಿತು. ಈ ಥರ ಯಾಕೆ ಹೇಳ್ತೀನಿ ಅಂದರೆ ಸುಮಾರು ಜನ ಕಾನೂನು ಗೊತ್ತಿಲ್ಲದೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದು ಒಂದು ಪಾರ್ಟು. ಎರಡನೇ ಪಾರ್ಟು ಅಂದರೆ ಪೋಕ್ಸೋ, ನಿಮಗೆಲ್ಲ ಗೊತ್ತಿರ್ತದೆ. ಈ ಪೋಕ್ಸೋ ಕೇಸುಗಳಲ್ಲಿ ನಿಮ್ಮ ಮಕ್ಕಳು ನಿಮ್ಮನ್ನು ಓದೋಕ್ಕೆ ಅಪ್ಪ ಅಮ್ಮ ಕಷ್ಟಪಟ್ಕೊಂಡು ಕಳಿಸ್ತಾರೆ, ಓದಿ ನೀವು ಚೆನ್ನಾಗಿ ಒಳ್ಳೆ ವಿದ್ಯಾವಂತರಾಗಿ ದೇಶದ ಭವಿಷ್ಯತ್ತು ಒಳ್ಳೆಯವ್ರು ಆಗಬೇಕು ಅಂತ. ಈ ಕಾಲೇಜ್ ಡೇಸಲ್ಲಿ ಈ ನೈನ್ಟೀನ್ ತರ್ಟೀನ್ ಟು ನೈನ್ಟೀನ್ ಇದೆಯಲ್ಲ, ಅದು ಒಳ್ಳೆಯ ವಯಸ್ಸು ಹೌದು, ಕೆಟ್ಟ ವಯಸ್ಸು ಹೌದು. ಒಳ್ಳೆಯ ವಯಸ್ಸು ಅಂದರೆ ಹದಿಮೂರರಿಂದ ಹತ್ತೊಂಬತ್ತು. If you concentrate only for your studies, ಹತ್ತೊಂಬತ್ತು ಹದಿಮೂರರಿಂದ ಹತ್ತೊಂಬತ್ತು ನೀವು ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿ ನಿಮ್ಮ ಲೈಫ್ ಸೆಟ್ಲ್ ಆಗೋಗುತ್ತೆ. ಈ ಹದಿಮೂರರಿಂದ ಹತ್ತೊಂಬತ್ತರ ಒಳಗಡೆ ಸ್ವಲ್ಪ ಈ ಸೈಡು ಆ ಸೈಡು ಲವ್ ಪವ್ ಅಂತಿದ್ರೆ you are not only cheating your parents, cheating yourself and cheating society. Love ಪವ್ ಅಂದ ತಕ್ಷಣ ಅಲ್ಲಿಗೆ ನಿಂತ್ಕೊಳ್ಳಲ್ಲ. ನಾನು ಇವಾಗ ಈ ಆಶ್ರಮಕ್ಕೆಲ್ಲ ಹೋಗ್ತಾ ಇರ್ತೀನಿ, ಹಾಸ್ಟೆಲ್ಗೆಲ್ಲ ಹೋಗ್ತಾ ಇರ್ತೀನಿ, ನೋವಾಗುತ್ತೆ. ಹದಿನಾಲ್ಕು ವರ್ಷ ಹದಿನೈದು ವರ್ಷ ಹುಡುಗಿ, ಆ ಹುಡುಗಿ ಒಂದು ವರ್ಷ ಎರಡು ವರ್ಷ ಮಗು.
ಅವನು ಲವ್ ಮಾಡಿದವನು ಜೈಲು, ಪೋಕ್ಸೋ. ಹದಿನೆಂಟು ವರ್ಷಗಳ ನೀವು ಆ ಥರ ಆಗ ಸುಮಾರು ಜನ ಕಾನೂನು ಗೊತ್ತಿಲ್ಲ. ಲವ್ ಮಾಡ್ರಿ ಯಾವಾಗ ಅಂದರೆ ನಿಮ್ಮ ಜವಾಬ್ದಾರಿ ಮುಗಿದ ಮೇಲೆ, after completion of your degrees, majority ಬಂದ ಮೇಲೆ, ನಿಮ್ಮ ಕರ್ತವ್ಯ ಮುಗಿದ ಮೇಲೆ ಅಪ್ಪ ಅಮ್ಮನಿಗೆ ಹೇಳ್ಬೋದು, ನಂಗೆ ಇಷ್ಟ ಬಂದವ್ರಿಗೆ ಮದುವೆ ಆಗ್ಬೋದು, you are right. ಹಂಗಂತೇಳಿ ಮಧ್ಯದಲ್ಲಿ ಡಿಬೇಟ್ ಆದರೆ ನಿಮ್ಮ ಲೈಫೇ ಹೋಗುತ್ತೆ. ನಾನೊಂದು ಕ ಬಂಗಾರಪೇಟೆಗೆ ಹೋದಾಗ ಅಲ್ಲಿ ಈ ಎನ್ ಜಿ ಒಸ್ ನಡೆಸ್ತಾರೆ, ಅದನ್ನು ಹೋದಾಗ ನನಗೆ ಭಾರಿ ನೋವಾಯ್ತು. ಆರು ಜನ ಹೆಣ್ಮಕ್ಳು, ಎಲ್ಲ ಹದಿನೇಳು ವರ್ಷ ಒಳಗಡೆನೆ, ಅಲ್ಲಿ ಪಕ್ಕದಲ್ಲಿ ಒಂದೊಂದು ಮಗು. ನಾನು ಅದೆಲ್ಲ ಪೇರೆಂಟ್ಸ್ ಎಲ್ಲ ಕರೆಸಿ ಎಲ್ಲ ಮಾಡಿ ಅವ್ರನ್ನ ವಾಪಸ್ ಹೋಗಿ ಅಂದರೆ ನಾವು ಹೋಗಲ್ಲ ಅಂತಾರೆ ಮಕ್ಕಳು, ಹೆಣ್ಮಕ್ಳು. ಸಣ್ಣ ಮಗು, ಅದಕ್ಕೇನೋ ಒಂದು ದಾರಿ ಮಾಡ್ಬೋದು ನಾವು. ಆದರೆ ಒಂದು ಸಲ ಆ ಥರ ಆದರೆ ನೀವು ಮನೆ ಬಿಟ್ಟೋದ್ರೆ ನಿಮ್ಮ ಭವಿಷ್ಯ, ನಾನು ನೋಡಿದ್ದೀನಿ, ನೋವಾಗುತ್ತೆ. ಎಷ್ಟೋ ಜನ ತಮ್ಮ ದುಡುಕಿನಿಂದ, ಗಂಡ್ಮಕ್ಳಿರ್ಬೋದು ಹೆಣ್ಮಕ್ಳಿಬ್ರು, ಒಂದು ನಿಮಿಷ ನೀವು ಯೋಚನೆ ಮಾಡಿದ್ರೆ ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತೆ. ಎಲ್ಲೋ ಒಂದು ಕಡೆ ಅವ್ರ ಜೈಲು, ಬೇಲೆ ಸಿಗಲ್ಲ, ಇಪ್ಪತ್ತು ವರ್ಷ ಜೈಲು ಕಾನೂನುಬದ್ಧವಾಗಿ. ನೀವು ಎಲ್ಲೋ ಆಶ್ರಮದಲ್ಲಿ ನೀವಿರೋದು. ಅಲ್ಲಿ ಹೋದಾಗ ನನಗೆ ಯಾವೇ ಆಶ್ರಮಕ್ಕೆ ಹೋಗಲಿ ನೋವಾಗುತ್ತೆ, ಯಾಕೆ ಈ ಥರ ಆಗ್ತಾ ಇದಾರೆ ಅಂತ. ನಿಮ್ಮ education ಹೋಯ್ತು, ಅದ್ರ ಜೊತೆಗೆ ಒಂದು ಮಗು, ಅವನ ಭವಿಷ್ಯ, ಅವನು ಬಿಕಮ್ ಆ್ಯಂಟಿ ಎಲಿಮೆಂಟ್. ನೀವು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಜವಾಬ್ದಾರಿ ನೀವು ಮಾಡ್ತಾ ಇದ್ರೆ ಇದು ಕಾನೂನನ್ನು ಎಲ್ಲರೂ ತಿಳ್ಕೋಬೇಕು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮನ ನಮ್ಮ ಲಾ ಪೀಪಲ್ಸ್ ಟ್ರಸ್ಟ್ ಎಲ್ಲ ವಕೀಲರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಎಷ್ಟೇ ಕಾನೂನು ಇದ್ದರೂ ನಿಮಗೆ ವಿದ್ಯೆ ಜೊತೆಗೆ ಸಂಸ್ಕಾರ ಇಲ್ಲದೆ ಇದ್ದರೆ ಕಷ್ಟ ಆಗುತ್ತೆ. ತೃಪ್ತಿ ಜೀವನ ಮಾಡಿ, ತೃಪ್ತಿ ಜೀವನ ಜೊತೆಗೆ ನಾವು ಸಂಸ್ಕಾರ ಬೆಳೆಸ್ಕೋಬೇಕು, ಮಾನವೀಯತೆ ಬೆಳೆಸ್ಕೋಬೇಕು. Life consist reaction, reflection, resound. ನೀವು ಏನು ಬೇರೆಯವ್ರಿಗೆ ಮಾಡ್ತಿರೋದು ನಿಮ್ಗೆ ಆಗುತ್ತೆ ಅಂತ ಹೇಳ್ತಾ ಸ್ವಾಮಿ ವಿವೇಕಾನಂದ ಅವರು ಒಂದು ಮಾತನ್ನು ಹೇಳ್ತಾರೆ, believe in Shraddha, your belief become your thoughts, your thoughts become your actions, your actions become your habits, and your habits become your character, and your character become your destiny. So start, believe and end with destiny ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ಒಳ್ಳೆಯದಾಗಲಿ. ಕರ್ನಾಟಕ.
ವಿದ್ಯಾರ್ಥಿಗಳಿಗೆ ಸಮಾಜದಲ್ಲಿನ ಜವಾಬ್ದಾರಿಗಳ ಅರಿವು ಮತ್ತು ಕಾನೂನಿನ ಮಹತ್ವವನ್ನು ತಿಳಿಸಿಕೊಟ್ಟ ಜಸ್ಟಿಸ್ ಬಿ ವೀರಪ್ಪ ಸರ್ ಅವರಿಗೆ ಧನ್ಯವಾದಗಳು.